ಇಲ್ಲಿ ಸಕಲ ಜನ ಸುಖಿನ ಭವಂತು.
ಹಾ, ತಿಳಿದಿರೋರು ಹೇಳೋದು
ಯಾರೋ ತಿಳಿದಿರೋರು, ನಾನು ಹಂಗೆ, ನಾನು ಅವಿದ್ಯಾವಂತ ರೈತ, ನಾನು ಸಕಲ ಜೀವಿ ಸುಖಿನ ಭವಂತು.
ಚಿನ್ನದಂತ ಮಾತು ಸರ್.
ನಾವು ಸಮಯ ಶ್ರಮ ಎರಡೂ ಕೊಟ್ಟರೆ ನಮ್ಮ ಭೂಮಿ ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಮುಕ್ತ ವಿಷಮುಕ್ತ ಆಹಾರ ತಿನ್ನೋಕೆ ಪ್ರಯತ್ನ ಪಡಿ. ನಿಮ್ಮ ಭೂಮಿ ವಿಷ ವಿಷಮುಕ್ತ ಮಾಡಿ. ಈ ಪರಿಸರ ಪ್ರಕೃತಿ ನಿಮ್ಮದು. ರೈತನಿಂದನೇ ವಿಷ ಹಾಕಿಸ್ತಿರೋದು, ಸಮಾಜಕ್ಕೆ ವಿಷ ಹಾಕಿಸ್ತವ್ರೆ, ಭೂಮಿಗೆ ವಿಷ ಹಾಕಿಸ್ತವ್ರೆ. ಗಂಟೆ ಐದು ಗಂಟೆಗೆ ಹೇಳೋದು, ಹೋಟ್ಲಲ್ಲಿ ಹೋಗಿ ಕದ ತಟ್ಟಿ ಕಾಫಿ ಕುಡಿಯೋದು, ಬೆಳಗಾಗೋಷ್ಟರಲ್ಲಿ ಐದು ನಾಲ್ಕೈದು ಕಾಫಿ ಕುಡ್ಕೊಂಡು ದೇಶದ ಸುದ್ದಿ ಎಲ್ಲ ಮಾತಾಡ್ಕೊಂಡು ಮನೆಗೆ ಬರೋದು ಅಂತ ಅವಶ್ಯಕತೆ ಇದೆಯಾ ನಮಗೆ?
ಖಂಡಿತ ಇಲ್ಲ.
ನಿಮ್ಮದೇ ನಿದ್ದೆ ಮಾಡಿ,
ಹ್ಮ್, ಕಣ್ ತುಂಬ ನಿದ್ದೆ ಮಾಡಿ, ಕೈ ತುಂಬ ಕೆಲಸ ಮಾಡಿ.
ಕಣ್ ತುಂಬ ನಿದ್ದೆ ಮಾಡಿ, ಒಂದು ಎಂಟು ಗಂಟೆ ಕೆಲಸ ಮಾಡಿ, ಎರಡು ಗಂಟೆ ಮಾರ್ಕೆಟ್ ಮಾಡಿ, ನಿಮ್ಮದೇ ಮಾರ್ಕೆಟು, ನೀವೇ ರಾಜ.
ಹೌದು,
ಒಳ್ಳೆ ಆಹಾರ ತಿಂದಂಗಾಯ್ತು, ಸಮಾಜಕ್ಕೆ ಒಳ್ಳೆ ಆಹಾರ ಕೊಟ್ಟಂಗಾಯ್ತು, ನಿಮ್ಮ ಭೂಮಿ ಫಲವತ್ತು ಮಾಡ್ದಂಗಾಯ್ತು, ನಿಮ್ಮ ಮಕ್ಕಳಿಗೆ ಒಳ್ಳೆ ಭೂಮಿ ಕೊಟ್ಟಂಗಾಯ್ತು.
ಕೊಟ್ಟಂಗೂ ಆಯ್ತು. ನಮಸ್ಕಾರ ನನ್ನ ರೈತ ಮಿತ್ರ, ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲೊಬ್ರು ಮಾದರಿ ರೈತರಿದ್ದಾರೆ. ಯಾರ್ಯಾರೋ ಹೇಳ್ತಾರೆ, ಓಕೆ ಒಂದು ಗದ್ದೆಯಲ್ಲಿ ಇಲ್ಲ ಅಂದ್ರೆ ಒಂದು ಕಬ್ಬಿನ ಗದ್ದೆಯಲ್ಲಿ ಏನು ಮಾಡಕ್ಕಾಗಲ್ಲ, ಇವ್ರು ಅದೇ ಕಬ್ಬಿನ ಗದ್ದೆನ ಕಬ್ಬಿನ ತೋಟ ಮಾಡಕ್ ಹೋಗಿದ್ದಾರೆ. ಬನ್ನಿ ನೋಡೋಣ ಯಾವ ತರ ಇದೆ ಅಂತ. ಪ್ರತಿ ಒಂದು ಬೆನ್ನು ಬೆಳೆದಿದ್ದಾರೆ ಇಲ್ಲಿ, ಎಲ್ಲಾ ತರ ಸೊಪ್ಪು ಎಲ್ಲಾ ಬೆಳೆದು ಇವ್ರದೇ ಆದಂತ ಒಂದು ಅಂಗಡಿಗೆ ಹಾಕ್ತಾ ಇದ್ದಾರೆ. ಸೊ ಇವ್ರದ್ದೊಂದು ಪುಟ್ಟದಾದ ಒಂದು ಅಂಗಡಿ ಇದೆ, ಅಲ್ಲಿ ಎಲ್ಲ ಇವರೇ ಬೆಳೆದಿರುವಂತ ನೈಸರ್ಗಿಕವಾಗಿ ಬೆಳೆದಿರುವಂತ ಪ್ರತಿಯೊಂದು ಸೊಪ್ಪು ತರಕಾರಿಗಳು ಎಲ್ಲ ಅಲ್ಲಿ ಸಿಗ್ತಾ ಇದೆ. ಅವ್ರ ಅಂಗಡಿದು ನಿಮ್ಗೆ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಇಲ್ಲೇ ಮಂಡ್ಯದಲ್ಲೇ ಇರೋದು. ಸಾಧ್ಯವಾದ್ರೆ ಅವ್ರ ಅಂಗಡಿನೂ ಶೂಟ್ ಮಾಡೋಣ. ಬನ್ನಿ ನೋಡೋಣ ಇವ್ರು ಯಾವ ತರ ಇದೆ, ಯಾವ ತರ ಬೆಳೀತಾ ಇದ್ದಾರೆ ಅಂತ.
ನನ್ನ ಹೆಸರು ಕೆಂಪೇಗೌಡ ಅಂತ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು. ಮಂಡ್ಯದಿಂದ ಐದು ಕಿಲೋಮೀಟರ್ ಆಗುತ್ತೆ. ಸಾಹಿತ್ಯ ಸಮ್ಮೇಳನ ನಡೀತಾ ಇಲ್ಲಿ ಹಿಂಭಾಗದಲ್ಲಿ ಒಂದು ಕಿಲೋಮೀಟರ್ ನಮ್ಮ ಭೂಮಿ ಇರೋದು. ಇಲ್ಲೊಂದು ಇಪ್ಪತ್ತು ಕುಂಟಲ್ಲಿ ಡಿಫ್ರೆಂಟ್ ಆಗಿ ಒಂದು ವ್ಯವಸಾಯನ ಮಾಡ್ತಾ ಕೃಷಿ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಏನು ಇಪ್ಪತ್ತು ಕುಂಟಲ್ಲಿ ಹೆಂಗೆ ರೈತ ಥರ ಬದುಕೊಂಡು ಕಟ್ಕೋಬೋದು ಅನ್ನೋ ಒಂದು ಚಿತ್ರಣ ಇದು. ನೋಡಿ, ಇದು ನೆರಳಿಗೋಸ್ಕರ ಟೆಂಟ್ ಹಾಕೊಂಡಿದ್ದೀನಿ, ಶೇಡ್ ನೆಟ್ಟು.
ಶೆಡ್ ನೆಟ್ಟು. ಹಾ,
ಕೆಳಗಡೆ ಸೊಪ್ಪು ತರಕಾರಿ ಬೆಳೆಯೋದು. ತುಂಬ ಬಿಸಿಲಿನಲ್ಲಿ ಸೊಪ್ಪು ತರಕಾರಿ ಜರ್ಮಿನೇಷನ್ ಬರಲ್ಲ ಅಂತಾನೆ ಸೊ ಬರ್ತಾ ಇದೆ ಸರ್.
ಓ ಇದು ಆಲ್ರೆಡಿ ಬರ್ತಾ ಇದೆ ಸರ್.
ಇದು ಇದು ಕೀರೆ, ಅದು ಕಿಲ್ಕೀರೆ.
ಹ್ಮ್, ಕಾಣ್ತಾ.
ನೋಡಿ, ಇಲ್ಲಿ ಮೇಲ್ಗಡೆ ಹೋಗೋಣ ಹೋಗ್ತಾ ಹೋಗ್ತಾ.
ಹಾ, ಬನ್ನಿ ಬನ್ನಿ. ಹಾ,
ನೋಡಿ, ಇದು ಕಬ್ಬು. ನನ್ನ ಅಂಗಡಿನಲ್ಲಿ ಜ್ಯೂಸು ಒಂದು ಟನ್ ಕಬ್ಬಿಗೆ ಐವತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ.
ಒಂದು ಟನ್ ಕಬ್ಬು.
ಒಂದು ಟನ್ ಕಬ್ಬಿಗೆ ಐವತ್ತು ಸಾವಿರ ಜ್ಯೂಸ್ ಜ್ಯೂಸ್ ಮಾಡೋದ್ರಿಂದ.
ಹಾ,
ನನಗೇನು ನೂರು ಟನ್ ಕಬ್ಬು ಬೆಳಿಬೇಕು ಅಂತ ಏನಿಲ್ಲ. ನನ್ನ ಭೂಮಿನಲ್ಲಿ ಒಂದು ಈಗ ಆರು ಲೈನ್ ಇದೆ ಇದರಲ್ಲಿ ಇಪ್ಪತ್ತು ಕುಂಟೆನಲ್ಲಿ ಒಂದು ಲೈನ್ಗೆ ಎರಡೆರಡು ಟನ್ ಅಂದರೆ ಹನ್ನೆರಡು ಟನ್ ಆಯಿತು. ನನಗೆ ಹೆಚ್ಚು ಕಡಿಮೆ ಆರು ಲಕ್ಷ ದುಡ್ಡು ಅಲ್ಲೇ ಬಂದ್ಬಿಡ್ತು.
ಇದೇ ಕಬ್ಬನ್ನ ತಗೊಂಡೋಗಿ ಸಕ್ಕರೆ ಫ್ಯಾಕ್ಟ್ರಿಗೆ ಹಾಕಿದ್ರೆ ಎಷ್ಟು ಕೊಡ್ತಾರೆ ಹೇಳಿ
ನಮ್ಗೆ ಹನ್ನೆರಡು ಟನ್ನಿಂದ ಮೂವತ್ತಾರು ಸಾವಿರ ರೂಪಾಯಿ ಆಯಿತು. ನನ್ನ ಖರ್ಚು ವೆಚ್ಚ ಎಲ್ಲ ಕಳ್ಕೊಂಡ್ರೆ ನನಗೆ ಉಳ್ಕೊಳ್ಳೋದೇ ಹನ್ನೆರಡು ಸಾವಿರ.
ಸರ್? ಹನ್ನೆರಡು ಸಾವಿರ ಎಲ್ಲಿ, ಒಂದು ಟನ್ಗೆ ಐವತ್ತು ಸಾವಿರ ಎಲ್ಲಿ ಸರ್?
ಹೌದು ಹೌದು. ಬನ್ನಿ, ಈಗ ನಾನೇನು ಮಾಡ್ತೀನಿ, ಇದು ತೋಟ ಮಾಡ್ಕೊಂಡಿರೋದು, ಕಬ್ಬಿನ ಗದ್ದೆ ಅಲ್ಲ. ನಾನು ಹಾರ್ವೆಸ್ಟಿಂಗ್ ಬಂದ್ರೆ ಮಾತ್ರ ತಗೊಳ್ಳೋದು.
ಹಾ, ಇದು ಬರ್ತಾನೆ ಇರುತ್ತೆ.
ಆ ದಸಿ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ನೋಡಿ, ಅಲ್ಲಿ ಐವತ್ತು ಐತೆ ಅದರಲ್ಲಿ.
ಹೌದು.
ನಾನು ಅದರಲ್ಲಿ ನಾಲ್ಕು ಹಾರ್ವೆಸ್ಟಿಂಗ್ ಬಂದವೆ, ಇನ್ನೂ ಒಂದು ಮೂವತ್ತು ನಲ್ವತ್ತು ಹಂಗೆ ಉಳ್ಕೊಳ್ಳುತ್ತೆ.
ಹ್ಮ್, ಹೌದು.
ಈ ನಿಟ್ಟಲ್ಲೇ ನಾವು ಎಲ್ಲ ವ್ಯವಸಾಯ ಮಾಡ್ತಾ ಇರೋದು. ಈಗ ಮಧ್ಯ ಹೌದು ತಗೊಂಡು ತಗೊಂಡೋಗೋದು.
ಅದು ನೀವು ನೀಟಾಗಿ ಬಲ್ತಿರೋದನ್ನೇ ತಗೊಂಡು ಹೋಗೋ ಜ್ಯೂಸ್ಗೆ ಅಂತ.
ಈಗ ನಾನು ಮಧ್ಯ ಏನು ಮಾಡ್ತೀನಿ, ಸೊಪ್ಪು ತರಕಾರಿನ ನಾನು ಬೆಳ್ಕೊಂತೀನಿ.
ಹಾ ಹಾ
ನಂದೇ ಅಂಗಡಿ ಐತೆ, ನಾನೇ ಮಾರಾಟ ಮಾಡ್ತೀನಿ.
ಹಾ
ನೋಡಿ, ಅದು ಎರಡು ವರ್ಷ ಆಗೈತೆ ಸರ್ ಮೆಣಸಿನ ಗಿಡ. ಅದು
ಓ ಹಾ,
ಎರಡು ವರ್ಷದಿಂದ ಐತೆ ಮೆಣಸಿನ ಗಿಡ ಅದು.
ಸೊ ನಿಮ್ಮ ಅಂಗಡಿಯಲ್ಲಿ ಮಾರುವಂಥ ಮೆಣಸಿನ್ಕಾಯಿ ಎಲ್ಲ ನಿಮ್ಮ ತೋಟದ್ದೇ ಸರ್?
ಸರ್? ನಮ್ಮ ತೋಟದಲ್ಲಿ ನಮ್ಮ ತೋಟದಲ್ಲಿ ಬರುವಂಥ ಪದಾರ್ಥ ಎಲ್ಲ ನಾನು ಅಲ್ಲೇ ಹಾರ್ವೆಸ್ಟ್, ನಾನು ಅಲ್ಲೇ ಮಾರಾಟ ಮಾಡೋದು
ಸರ್ ನಿಮ್ದು ಅಂಗಡಿ ಅಂದ್ರೆ ಏನೇನೆಲ್ಲ ಇದೆ ಸರ್ ನಿಮ್ಮ ಅಂಗಡಿಯಲ್ಲಿ?
ಸರ್. ಕಬ್ಬಿನ ಜ್ಯೂಸ್ ಐತೆ, ಆಯಿಲ್ ಐತೆ, ಮತ್ತು ಬೆಲ್ಲ ಐತೆ, ಜೊತೆಗೆ ನಾನು ಸೊಪ್ಪು ತರಕಾರಿನ ನಾನು ತಗೊಂಡು ನಾನು ತಗೊಂಡೋಗಿ ಮಾರಾಟ ಮಾಡ್ತೇನೆ.
ಹಾಂ ಹಾಂ ಸೊಪ್ಪು ತರಕಾರಿನ ತೊಗೊಂಡು ಮಾರ್ತೀರಾ?
ಸೊಪ್ಪು ತರಕಾರಿ ನಾನು ಬೇರೆ ಕಡೆ ಎಲ್ಲೂ ತರ್ಸ್ಕೊಂತ ಇಲ್ಲ ನಾನು.
ಹಾಂ ಹಾಂ
ಅವ್ರು ಗುಣಮಟ್ಟದ್ದು ಬೆಳೀತಾರೋ ಬೆಳ್ಕೊಡ್ತಾರೋ ಅದು ನನಗೆ ಗೊತ್ತಿಲ್ಲ, ನಾನು ಅದ್ರ ಅವಶ್ಯಕತೆ ನನಗಿಲ್ಲ.
ಹ್ಞೂ ಹೌದು,
ನಮ್ಮ ತೋಟ ನಾನು ಮಾರ್ಕೊಂಡು ನೆಮ್ಮದಿ ಮನೆಗೆ ಬರುವ.
ಒಳ್ಳೆ ಕೆಲಸ ಸರ್.
ನನಗೆ ಅಲ್ಲಿ ಎರಡು ರೂಪಾಯಿ ಮೂರು ರೂಪಾಯಿ ಒಂದು ಕಟ್ಟು ನಿರೀಕ್ಷೆ ಮಾಡೋದು, ನನ್ನದೇ ಭೂಮಿಲಿ ನನ್ನದೇ ಬೆಳೆದ ನಾನು ಒಂದು ಕಟ್ಟು ಹದಿನೈದು ರೂಪಾಯಿ ಮಾರ್ತಾಯಿದ್ದೀನಿ, ಹದಿನೈದು ರೂಪಾಯಿ ಮಾರ್ತಾಯಿದ್ದೀನಿ.
ಒಂದು ಕಟ್ಟು ಹದಿನೈದು ರೂಪಾಯಿ ಮಾರ್ತೀರಾ? ಓ ಸೂಪರ್.
ಈಗ ನಾನು ನನ್ನ ತೋಟದಲ್ಲಿ ಒಂದು ಬ್ಯಾಚ್ಗೆ ಒಂದು ಎರಡು ಸಾವಿರ ಕಟ್ಟು ಸಿಗುತ್ತೆ ಈ ಇಪ್ಪತ್ತು ಗುಂಟೆಯಲ್ಲಿ ಕಬ್ಬು ಅಲ್ದೇನೆ.
ಹಾಂ ಹ್ಞೂ
ನನಗೊಂದು ಮೂವತ್ತು ಸಾವಿರ ದುಡ್ಡಾಗುತ್ತೆ. ಬೇಡ, ನಾನು ಹತ್ತು ಸಾವಿರ ಖರ್ಚೇ ಹೋಗಲಿ, ನನ್ನ ಲೇಬರ್ದು ನನ್ನ ಕೂಲಿ ಅದು ಇದರಲ್ಲಿ ಇಪ್ಪತ್ತು ಸಾವಿರ ದುಡ್ಡು ಉಳ್ಕೊಳ್ಳುತ್ತೆ.
ಹೌದು.
ವರ್ಷದಲ್ಲಿ ನಾಲ್ಕು ಐದು ಬ್ಯಾಚ್ಗೆ ಕಣ್ ಕಟ್ಕೊಂಡಿರ್ತದೆ. ಒಂದು ಬ್ಯಾಚ್ ಮಳೆ ಹೋದಾಗಲೇ ಹೋಗಲಿ ಅದು, ನಾನು ಮಳೆಗಾಲದಲ್ಲಿ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹಾಂ ಹೌದು,
ಬಾಕಿ ಟೈಮ್ ಒಂದು ಐದು ಬ್ಯಾಚ್ ಬಂದರೆ ಒಂದು ಲಕ್ಷ ದುಡ್ಡು ಆಯಿತು ನನಗೆ ಸೊಪ್ಪಲ್ಲೇ.
ಸೊಪ್ಪಲ್ಲ.
ಇಪ್ಪತ್ತು ಕುಂಟೆ ಇರೋದು ಕಬ್ಬು, ಸೊಪ್ಪು, ತರಕಾರಿ, ಇಷ್ಟೆಲ್ಲ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ
ನಾವು ಹೇಳ್ತಿರೋದು ಯಾಕೆ ನಮ್ಮ ಬದುಕನ್ನು ಬದಲಾವಣೆ ದಿಕ್ಕು ತಗೊಂಡು ಹೋಗ್ಬಾರ್ದು ರೈತ?
ಖಂಡಿತ. ಹ್ಞೂ
ಯಾಕೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲ ಕಳೀತೀರಿ? ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಹೇಳೋದು, ಹೋಟ್ಲಲ್ಲಿ ಹೋಗಿ ಕದ ತಟ್ಟಿ ಕಾಫಿ ಕುಡಿಯೋದು, ಬೆಳಗಾಗೋಷ್ಟರಲ್ಲಿ ಐದು ನಾಲ್ಕೈದು ಕಾಫಿ ಕುಡ್ಕೊಂಡು ದೇಶದ ಸುದ್ದಿ ಎಲ್ಲ ಮಾತಾಡ್ಕೊಂಡು ಮನೆಗೆ ಬರೋದು ಅಂತ ಅವಶ್ಯಕತೆ ಇದೆಯಾ ನಮಗೆ?
ಖಂಡಿತ ಇಲ್ಲ.
ನಿಮ್ಮದೇ ನಿದ್ದೆ ಮಾಡಿ,
ಹ್ಞೂ ಕಣ್ ತುಂಬ ನಿದ್ದೆ ಮಾಡಿ, ಕೈ ತುಂಬ ಕೆಲಸ ಮಾಡಿ.
ಕಣ್ ತುಂಬ ನಿದ್ದೆ ಮಾಡಿ, ಒಂದು ಎಂಟು ಗಂಟೆ ಕೆಲಸ ಮಾಡಿ, ಎರಡು ಗಂಟೆ ಮಾರ್ಕೆಟ್ ಮಾಡಿ, ನಿಮ್ಮದೇ ಮಾರ್ಕೆಟು, ನೀವೇ ರಾಜ.
ಹೌದು,
ಒಳ್ಳೆ ಆಹಾರ ತಿಂದಂಗಾಯ್ತು, ಸಮಾಜಕ್ಕೆ ಒಳ್ಳೆ ಆಹಾರ ಕೊಟ್ಟಂಗಾಯ್ತು, ನಿಮ್ಮ ಭೂಮಿ ಫಲವತ್ತು ಮಾಡ್ದಂಗಾಯ್ತು, ನಿಮ್ಮ ಮಕ್ಕಳಿಗೆ ಒಳ್ಳೆ ಭೂಮಿ ಕೊಟ್ಟಂಗಾಯ್ತು.
ಕೊಟ್ಟಂಗೂ ಆಯಿತು.
ಏನು ಮಾಡ್ತೀರಿ? ಎಲ್ಲ ಎಜುಕೇಷನ್ ಕೊಡಿಸ್ತಾ ಇದ್ದೀರಿ, ಎಜುಕೇಷನಿಂದನೇ ಎಲ್ಲ ಜೀವನ ನಡೆಯ ನಡೆಯೋದಿಲ್ವಲ್ಲ, ಆಹಾರನೂ ಬೇಕಲ್ವಾ?
ಹೌದು, ಖಂಡಿತ
ಯಾಕೆ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ
ಸರ್. ನಿಮ್ಮ ಥರ ಪ್ರತಿಯೊಬ್ಬರು ಯೋಚನೆ ಮಾಡಿಬಿಟ್ರೆ ಏನು ಸರ್, ನಮ್ಮ ದೇಶದಲ್ಲಿ ಒಳ್ಳೆ ಕ್ವಾಲಿಟಿಯ ಆಹಾರ ತಯಾರು ಮಾಡ್ಬೋದು ಸರ್
ಸರ್. ಈಗ ನೋಡಿ, ಒಬ್ಬೊಬ್ರ ಆಲೋಚನೆ ಒಂದೊಂಥರ ಇರುತ್ತೆ. ಒಬ್ಬ ರಾಜಕಾರಣಿ ರಾಜಕೀಯ ಮಾಡಬೇಕು ಹೇಳ್ತಾರೆ ಕೆಲವರೆಲ್ಲ, ನಿನಗೆ ಪಿತ್ರಾರ್ಜಿತ ಆಸ್ತಿ ಜಮೀನಾದರೆ ನನಗೆ ಪಿತ್ರಾರ್ಜಿತ ಆಸ್ತಿ ಈ ಹೋಬಳಿನೋ ಈ ತಾಲೂಕೋ ಈ ಜಿಲ್ಲೆನೋ ಅಂತ ಹೇಳ್ತಾರೆ ರಾಜಕಾರಣಿಗಳು.
ಅಂತಾರೆ. ಹೌದು ಹೌದು
ಹಂಗೆ ಅವರು ಅವ್ರವ್ರ ಬದುಕನ್ನು ಕಟ್ಕೊಂಡಂಗೆ ಇವು ಇಂಚಾರ ಜೈಕಾರ ಇಕ್ಕ ನಿಂತಿರ್ತವೆ, ಹೊಟ್ಟೆ ಅಂತ ತುಂಬೋದಿಲ್ಲ ಇವ್ರಿಗೆ, ಏನು ಹೊಟ್ಟೆ ತುಂಬೋದಿಲ್ಲ, ಅವನ ಯಾವನ ಬೆಳ್ಕತ್ತಾನ ಅಷ್ಟೇ, ಇವ್ರಿಗೆ ಏನು ಸಿಗೋದಿಲ್ಲ. ನಾ ಹೇಳ್ತಿರೋದು ನಿಮ್ಮ ಭೂಮಿನ ಫಲವತ್ತು ಮಾಡ್ಕೊಳ್ಳಿ, ಒಳ್ಳೆ ಆಹಾರ ತಿನ್ನಿ, ಗುಣಮಟ್ಟದ ಆಹಾರ ತಿನ್ನಿ, ನಿಮ್ಮ ಆರೋಗ್ಯ ಕಾಪಾಡಿ, ಸಮಾಜಕ್ಕೊಂದು ಒಳ್ಳೆ ಆಹಾರ ಕೊಡಿ.
ಸರ್. ನೀವಿದು ಈ ಥರ ಕನ್ವರ್ಟ್ ಮಾಡಿ ಎಷ್ಟು ದಿನ ಆಯ್ತು ಸರ್?
ಸರ್ ನಾನು ಆಲೇ ಎಂಟು ವರ್ಷ ಆಯಿತು. ನಾನು ಆರು ವರ್ಷ ಅಂಗಡಿ ಮಾಡಿ ಆರು ವರ್ಷ ಆಗಾಯಿತು.
ಎಂಟು ವರ್ಷ ಆಯ್ತು. ಹಾಂ ಓಕೆ, ಎಂಟು ವರ್ಷದಿಂದ ಹಿಂಗೆ.
ಮೊದಲೇ ಎರಡು ವರ್ಷ ಸ್ಟಾರ್ಟ್ ಮಾಡಿದೆ ನಾನು, ಎಂಟು ವರ್ಷ ಆಯಿತು.
ಸೊ ಎಂಟು ವರ್ಷದಿಂದ ನೀವು ನಿಮ್ಮ ಜಮೀನಿಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಹಾಕ್ತಿಲ್ಲ, ಬರೀ ಕಬ್ಬಂತೂ ಬೆಳೀತಾ ಇಲ್ಲ ಸರ್.
ಹೌದು, ಕೆಮಿಕಲ್ ಬಳಸ್ತಾ ಇಲ್ಲ.
ಈ ಥರ ಕಬ್ಬಿನ ತೋಟ ಇದು, ಗದ್ದೆ ಅಲ್ಲ.
ತೋಟ, ಗದ್ದೆ ಅಲ್ಲ, ತೋಟ.
ಏಯ್ ಸಖತ್ ಸರ್ ಇದು, ಎಂತ ಕೇಳಕ್ಕೆ ಕಿವಿ ಒಂಥರ ಇಂಪಾಗುತ್ತೆ ಕಬ್ಬಿನ ತೋಟ ಅಂತ. ಯಾಕಂದ್ರೆ ಎಲ್ಲ ಕಬ್ಬು ಅಂದ್ರೆ ಗದ್ದೆ ಅಂತಾನೆ ಇರೋದು ತಲೆಯಲ್ಲಿ.
ನೋಡಿ ಸಬ್ಸಿಗೆ ಐತೆ ನೋಡಿ, ಇದು ಮೆಂತ್ಯ ಐತೆ, ಅದಕ್ಕೆ ದಂಟು, ಸಾವು, ಪಾಲಕು, ಹಿಂಗೆ one by one one by one batch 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 ಮಾಡ್ತಾ ಇರೋದು.
ಹೌದು ಹೌದು.
ನನಗೆ ದಿನ ಸಿಗಬೇಕು ನನ್ನ ಅಂಗಡಿಗೆ, ಆ ಥರ ಪ್ಲಾನ್ ಮಾಡಿ ಒಂದೇ ದಿನ.
ಹೌದು. ಓ ಅಂದ್ರೆ ಸರ್ ಅದಕ್ಕೆ ಅಲ್ಲಿ ತುಂಬಾ ದಟ್ಟವಾಗಿದೆ, ಬರ್ತಾ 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 ಕಮ್ಮಿ ಆಗ್ತಾ ಇದೆ.
ಹೌದು, ಸಣ್ಣ ಅಲ್ಲಿ ಈಗ ಹಾಕಿರೋದು, ಈಗ ನೆನ್ನೆ ಹಾಕಿರೋದು, ಆ ಕಡೆ ಸೈಡ್ ನೆನ್ನೆ ಹಾಕಿದ್ದೀನಿ
ಓ ಇದು ಹಿಂಗ ಹಾಕಿರೋದು ಸರ್. ಇದು ಎಷ್ಟು ಅಗ್ಲ ಎಷ್ಟಿದೆ ಸರ್ ಇದು? ಆ ಮೂಲೆಯಿಂದ ಈ ಹಾ ನಾನೂರು ಅಡಿ ಉದ್ದ, ಅದರಲ್ಲಿ ಎರಡು ಪಾತಿ ಮಾಡ್ಕೊಂಡಿದ್ದೀರ, ಎರಡು ಲೈನು.
ಸರ್. ಈಗ ಹನ್ನೆರಡು ಅಡಿ ಅಗಲ ಐತೆ, ನಾನ್ನೂರು ಅಡಿ ಉದ್ದ ಐತೆ, ನಾನ್ನೂರು ಅಡಿ ಉದ್ದ ಐತೆ, ಹನ್ನೆರಡು ಅಡಿ ಎರಡು ಲೈನ್ ಮಾಡ್ಕೊಂಡಿದ್ದೀನಿ.
ಇದು ಏರ್ ಮಡಿ ತರನ?
ಹೌದು, ಏರ್ ಮಡಿ ಥರನೇ ಮಾಡ್ಕೊಂಡಿರೋದು.
ಹಾಂ ಹಾಂ. ಸೊ ಏನೇ ನೀರು ಜಾಸ್ತಿ ಆದ್ರೂ ಮಧ್ಯದಲ್ಲ ಹರ್ಕೊಂಡು ಹೋಗ್ಬಿಡ್ಬೇಕು, ಈ ಕಡೆ ಸೈಡೆಲ್ಲ ಹರ್ಕೊಂಡು ಹೋಗ್ಬೇಕು.
ಹೌದು ಹೌದು,
ಹ್ಞೂ ಚೆನ್ನಾಗಿದೆ ಸರ್ ಮೆಥಡ್,
ಆ ಒಂದು ಪ್ಲಾನ್ ಮಾಡಿ ಇಷ್ಟು ಒಂದು ಒಂದು ಮಾದರಿ ಟೈಪ್ ಮಾಡ್ಕೊಂಡು ಮಾಡ್ತಾ ಇರೋದು, ಪ್ಲಾನ್ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್ ನಾವು ಸಮಯ ಶ್ರಮ ಎರಡೂ ಕೊಟ್ಟರೆ ನಮ್ಮ ಭೂಮಿ ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ನನ್ನ ಆರೋಗ್ಯ ಉಳ್ಕೊಂತದೆ, ಸಮಾಜಕ್ಕೂ ಒಳ್ಳೆ ಆಹಾರ ಕೊಡ್ಬೋದು, ನಾನು ಚೆನ್ನಾಗಿರ್ಬೋದು. ನನಗೆ ಸಂಪಾದನೆ ಇಲ್ಲದೇ, ನಾನು ಹೇಳಿದ್ನ ಸಂಪಾದನೆ ನಾನು ಹೆಂಗೆ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡು.
ಹೌದು.
ನಾನು ಎಲ್ರಂಗೆ ನಾನು ಭತ್ತ ಬೆಳಿತೀನಿ, ಎಲ್ರಂಗೆ ನಾನು ಕಬ್ಬು ನೆಡ್ತೀನಿ, ಭತ್ತ ಬೆಳೀರಿ. ಎರಡು ಸಾವಿರ ಹೋದ ವರ್ಷ ಮೂರು ಸಾವಿರ ಆಯಿತು, ಈ ವರ್ಷ ಎರಡು ಸಾವಿರ ರೂಪಾಯಿ ಆಯಿತು. ಮೋದಿ ಕೇಂದ್ರದ ಅಕ್ಕಿ ಕೊಟ್ಟರೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಮುಂದಿನ ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಆದರೂ ಆಗ್ಬೋದು.
ಹೌದು ಖಂಡಿತ.
ಯಾರು ಏನು ಬೇಕಾದರೂ ಆಗ್ಬೋದು. ಯಾಕೆ ಸಾಯ್ತೀರಾ ನೀವು? ಆ ಥರ ಬೆಳೆ ನೀವು ಬದಲಾವಣೆ ದಿಕ್ಕಿಗೆ ಹೋಗಿ, ಸಮಗ್ರ ಕೃಷಿಗೆ ಹೋಗಿ, ನೀವು ಭೂಮಿ ಫಲವತ್ತು ಮಾಡ್ಕೊಳ್ಳಿ, ರಾಸಾಯನಿಕ ಮುಕ್ತ ವಿಷಮುಕ್ತ ಆಹಾರ ತಿನ್ನೋಕೆ ಪ್ರಯತ್ನ ಪಡಿ, ನಿಮ್ಮ ಭೂಮಿ ವಿಷ ವಿಷಮುಕ್ತ ಮಾಡಿ. ಈ ಪರಿಸರ ಪ್ರಕೃತಿ ನಿಮ್ಮದು, ರೈತನಿಂದನೇ ವಿಷ ಹಾಕಿಸ್ತಿರೋದು, ಸಮಾಜಕ್ಕೆ ವಿಷ ಹಾಕಿಸ್ತವ್ರೆ, ಭೂಮಿಗೆ ವಿಷ ಹಾಕಿಸ್ತವ್ರೆ.
ಹೌದು, ಅನ್ನದಾತನ ಕೈಯಲ್ಲಿ ವಿಷದಾತ ಮಾಡ್ತಾ ಇದ್ದಾರೆ.
ನೀವು ಅರ್ಥ ಮಾಡ್ಕೊಳ್ಳಿ. ಹೌದು, ವಿಷ, ಹೌದು, ವಿಷದಾತ ಮಾಡ್ತಾ ಇರೋದು.
ಹೌದು, ಅದಂತೂ ನಿಜ.
ಯಾಕೆ ನೀವು ಬದಲಾವಣೆ ದಿಕ್ಕಿಗೆ ಹೋಗ್ಬಾರ್ದು? ನನಗೆ ಅದು ಬೇಡ ಅಂತ ಯಾಕೆ ನೀವು ತ್ಯಜಿಸಬಾರ್ದು? ಅದರಿಂದ ಅವಶ್ಯಕ ಅದು ಅವಶ್ಯಕತೆ ಇದೆಯಾ ನನಗೆ? ಇಳುವರಿ ಅವಶ್ಯಕತೆ ಇದೆಯಾ ನನಗೆ?
ಇಲ್ಲ ಎಲ್ಲಿ ಹಿಂಗ್ ನೀವು ಓನ್ ಮಾರ್ಕೆಟ್ ಮಾಡ್ಕೊಂಡು ಏನಕ್ಕೆ ಬೇಕು ಸರ್ ಇಳುವರಿ?
ಹೌದು, ನಾನು ಇಳುವರಿ ನಿಮ್ಗೆ ಯಾಕೆ ಬೇಕು? ಇಳುವರಿ ನಿಮ್ಮ ಕೈಯಲ್ಲೇ ಇರೋದು, ಈ ದೇಶದ ಭವಿಷ್ಯ ನಾ ರೈತನ ಕೈಯಲ್ಲೇ ಇರೋದು. ರೈತ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಮಾರ್ಕೆಟ್ ನಿಮ್ಮ ಕೈಗೆ ತಗೊಳ್ಳಿ.
ಹೌದು ಸರ್, ಹಳೆ ನಮ್ಮ ತಾತ ಮುತ್ತಾತ ಕಾಲದಲ್ಲೆಲ್ಲ ಒಂದ್ ಸಂತೆ ಅಂತ ನಡೆಯೋದು ಅಲ್ಲ, ಅದೇ ರೈತ ಬಂದು ಅವನೇನ್ ಬೆಳೆದಿರೋನ್ ಮಾರೋನು, ಯಾರು ಮಧ್ಯ ದಳ್ಳಾಳಿ ಇರ್ಲಿಲ್ಲ.
ಹೌದು, ಮಾರ್ಕೆಟು ಇವಾಗ ಹೆಂಗೆ ಲೋಡ್ ಲೋಡ್ ಗಟ್ಟಲೆ ಮಾರ್ಕೆಟ್ ತಗೊಂಡೋಗಿ ಅಲ್ಲಿ ಏ ನನ್ಗೆ ಒಂದು ಲೋಡ್ ಬಂದೈತೆ, ಅವನು ಒಳ್ಳೆ ರೇಟ್ ಸಿಕ್ಕಿದ್ರೆ ನಿಮ್ಮದೇ ಮನೆಗೆ ಬರ್ತೀಯ, ರೇಟ್ ಸಿಕ್ಲಿಲ್ವಾ ಅಲ್ಲಿ ಹೋಗಿ ಬಾರಲ್ಲಿ ಎಣ್ಣೆ ಹೊಡೆದ್ಬಿಟ್ಟು ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಮನೆಗೆ ಬರ್ತೀಯ.
ಹೌದು,
ಅದ್ರ ಅವಶ್ಯಕತೆ ಇದೆಯಾ?
ಆ ಪ್ರೆಷರ್ ತಗೊಂಬಂದ್ ಮತ್ತೆ ಫ್ಯಾಮಿಲಿ ಮೇಲೆ ಬಿಡೋದು ಬೇರೆ.
ಏನು ಏನಕ್ಕೆ ಮಾಡ್ತೀರಿ?
ಹೌದು
ಸಮಗ್ರ ಕೃಷಿ ಮಾಡಿ, ಹತ್ತು ಬೆಳೆ ಮಾಡಿ, ಇಪ್ಪತ್ತು ಬೆಳೆ ಮಾಡಿ, ಒಂದು ಎಕರೆ ಇದ್ರೆ ಇಪ್ಪತ್ತು ಬೆಳೆ ಮಾಡಿ, ವರ್ಷ ಪೂರ್ತಿ ದಿನ ಆದಾಯ ಬರೋ ಕಾರ್ಯಕ್ರಮ ಮಾಡಿ. ಒಂದ್ಸಲ ಒಂದು ಲಕ್ಷ ತಗೊಂಡು ಮನೆಗೆ ತಗೊಬರೋ ಅವಶ್ಯಕತೆ ಇಲ್ಲ. ದಿನ ಎರಡು ಸಾವಿರ ಮೂರು ಸಾವಿರ ತಗೊಬನ್ನಿ, ದುಡ್ಡು ಬರಲ್ವಾ?
ಹೌದು
ನೀವು ಒಳ್ಳೆ ಆಹಾರ ತಿಂದಂಗಾಯ್ತು, ಸಂಪಾದನೆ ಆದಂಗಾಯ್ತು, ನೀವು ಒಳ್ಳೆ ಆಹಾರ ಕೊಟ್ಟಂಗಾಯ್ತು ಸಮಾಜಕ್ಕೆ. ಯಾಕೆ ಆಗ್ಬಾರ್ದು?
ಖಂಡಿತ ಸರ್.
ಸರ್, ಈ ಇದ್ರಲ್ಲಿ ನೀವು ಸೊಪ್ಪು ಮತ್ತು ಬೇರೆ ಇನ್ನೇನೇನೆಲ್ಲ ಬೆಳೆದಿದ್ದೀರಾ
ಸರ್? ಈಗ ನಾನು ಅದು ಪಪ್ಪಾಯಿ ಬಾಳೆ ಹಾಕ್ತಾಯಿದ್ದೀನಿ ಮಧ್ಯ ಮಧ್ಯ ಸಾಲಿನಲ್ಲಿ.
ಇಲ್ಲಿ ಮಧ್ಯದ ಸಾಲಲ್ಲಿ? ಈಗ ಬಾಳೆ ಇದೆ ಅಲ್ಲಿ, ಪಪಾಯನೂ ಬರುತ್ತೆ.
ಹೌದು, ಪಪ್ಪಾಯಿ ಹಾಕ್ತಾಯಿದ್ದೀನಿ, ಪಪ್ಪಾಯಿನೂ ಬರ್ತದೆ
ನಿಮ್ಮ ಪೈಪ್ ಲೈನ್ಗೆ ಅಂತ ಏನು ಜಾಗ ಬಿಟ್ಟಿದ್ರು ಅಲ್ಲೇ ಇನ್ನೊಂದು ಮಾಡ್ಕೋತಾರೆ, ಒಂದು ಜಾಗ ಯೂಟಿಲೈಸೇಷನ್.
ಅಲ್ಲೇ ಇನ್ನೊಂದು ಮಾಡ್ಕೊಂಡು. ಈಗ ನನಗೇನು ಅಂದರೆ ನನ್ನ ಅಂಗಡಿನಲ್ಲಿ ದಿನ ಒಂದು ನೂರು ಜ್ಯೂಸ್ ಹೋಗಬೇಕು, ದಿನ ಒಂದು ಐವತ್ತು ಕಟ್ಟು ಅರವತ್ತು ಕಟ್ಟು ಸೊಪ್ಪು ಮಾಡಬೇಕು, ದಿನ ಒಂದು ಐದು ಕೆ ಜಿ ಬಾಳೆಹಣ್ಣು ತೆಗಿಬೇಕು, ಒಂದು ಹತ್ತು ಕೆ ಜಿ ಪಪ್ಪಾಯಿ ತೆಗಿಬೇಕು, ಒಂದು ಹತ್ತು ಕೆ ಜಿ ತರಕಾರಿ ತೆಗಿಬೇಕು.
ಹಾಂ,
ಇಷ್ಟು ಬಂದರೆ ಸಾಕು ನನಗೆ, ನನ್ನ ಫ್ಯಾಮಿಲಿ ಬದುಕಬೋದು ಆರಾಮಾಗಿ. ನನ್ನ ದಿನ ಒಂದು ನಾಲ್ಕು ಸಾವಿರ ರೂಪಾಯಿ ದುಡ್ಡು ನೋಡ್ಬೋದು ಅಂತ ಒಂದು ಪ್ಲಾನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು.
ಓ ಆರಾಮಾಗಿ ನೋಡ್ಬೋದು. ಇಲ್ಲ ಆರಾಮಾಗಿ ನೋಡ್ಬೋದು ಸರ್, ಖಂಡಿತ.
ಒಂದು ಪ್ರಯತ್ನ ಆಗ್ತಾಯಿದ್ದೀನಿ, ಅದು ಸಕ್ಸಸ್ ಆಗುತ್ತೆ ನನಗೆ ಗೊತ್ತಿರೋಂಗೆ.
ಹ್ಞೂ,
ಅದು ಮಾಡಲೇ ಮಾಡ್ಬೋದು. ನಾನೇ ಒಂದು ಎಕರೆ ಇದ್ದರೆ ಸಾಕು, ಒಬ್ಬ ರೈತ ತನ್ನ ಬದುಕನ್ನು ಕಟ್ಕೋಬೋದು, ಅವನು ಸಮಾಜದಲ್ಲಿ ಶ್ರೀಮಂತನಾಗಿ ಬದುಕ್ಬೋದು ಅಂತ. ಒಳ್ಳೆ ಆಹಾರ ತಿಂದಾಗ ಅವನು ಆರೋಗ್ಯವಂತನಾಗಿ ಬರ್ತಾನೆ, ಅವನು ದಿನ ಸಂಪಾದನೆ ಕೂಡ ಬರುತ್ತೆ. I T B ಟಿಲಿ ಹೋಗಿ ದುಡಿಯೋ ಅವಶ್ಯಕತೆ ಇಲ್ಲ ನನಗೆ.
ಇರಲ್ಲ. ಹೌದು, I T B T ಬಿಡಿ ಸರ್, ಈಗ ಎಷ್ಟೋ ಜನ ಇಲ್ಲಿಂದ ಬಿಟ್ಟು ಬೆಂಗಳೂರು ಗಾರ್ಮೆಂಟ್ಸು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹೌದು ಹೌದು ಹಾಂ ಸರ್. ಪ್ರತಿಯೊಬ್ಬರನ್ನು ಜೀವನದ ಒಂದು ಪರಿಕಲ್ಪನೆ. ಈಗ ದೊಡ್ಡವರು, ಮಗು ಮಗು ದೊಡ್ಡದು ಪ್ರಾ ಇದು ಬಾಲ್ಯ, ಪ್ರೌಢ್ಯ, ಆಮೇಲೆ ಅವ್ನು ದೊಡ್ಡವನ ಅವ್ನು ಮದುವೆ ಮಾಡಬೇಕು. ಏನು ಮಾಡ್ತಾರೆ ನಮ್ಮಲ್ಲಿ ಈ ಮಕ್ಕಳು ಗರ್ಭಿಣಿ ಆದಾಗ ಪ್ರತಿ ತಿಂಗಳು ಮೂರು ಮೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಹಾಸ್ಪಿಟ್ಲ್ ಕಟ್ತಾರೆ.
ಖಂಡಿತ.
ಒಂಬತ್ತು ತಿಂಗಳು ಅಂದರೆ ಇಪ್ಪತ್ತೇಳು ಮೂವತ್ತು ಸಾವಿರ ರೂಪಾಯಿ ದುಡ್ಡಾಯಿತು, ಸ್ಕ್ಯಾನಿಂಗು ಅದಂತೆ ಇದಂತೆ ಅಂತ. ಮತ್ತೆ ಡೆಲಿವರಿಗೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಆದರೂ ಆಯಿತು. ಈ ಥರದ್ದು ಒಂದು ವ್ಯವಸ್ಥೆ ಮಾಡೋಕೆ ಒಂದೂವರೆ ಲಕ್ಷ ಎರಡು ಲಕ್ಷ ಖರ್ಚು ಮಾಡೇ ಮಾಡ್ತಾರೆ.
ಹ್ಞೂ,
ಎಂಥ ಬಡವ ಆದರೂ ಅಷ್ಟೇ, ಶ್ರೀಮಂತ ಆದರೂ ಅಷ್ಟೇ. ಶ್ರೀಮಂತರಿಗೆ ಇನ್ನೂ ಜಾಸ್ತಿ ಆಗ್ಬೋದೇನೋ, ಬಡವಂದೇ ಆ ಲೆಕ್ಕಾಚಾರಕ್ಕೆ.
ಹೌದು. ಹ್ಞೂ
ನಾವು ಹೇಳ್ತಿರೋದು ಒಂದು ಮೂರು ನಾಲ್ಕು ಗುಂಟೆ ಜಾಗ ಬಿಟ್ಕೊಳ್ಳಿ, ಒಳ್ಳೆ ಗುಣಮಟ್ಟದ ಸೊಪ್ಪು ತರಕಾರಿ ಕೊಡಿ.
ಹ್ಞೂ
ನೀವು ಪ್ರತಿ ತಿಂಗಳು ತೋರಿಸೋ ಅವಶ್ಯಕತೆ ಇಲ್ಲ, ನಾರ್ಮಲ್ ಹೆರಿಗೆನೇ ಆಗುತ್ತೆ. ಯಾಕೆ ಇದ್ರ ಬಗ್ಗೆ ಚಿಂತನೆ ಮಾಡ್ತಿಲ್ಲ ಅಂತ. ಈಗ ನೋಡಿ ಸರ್ಕಾರ, ಈಗ ನೋಡಿ ಅಲ್ಲಿ ಬಳ್ಳಾರಿನಲ್ಲಿ ಪ್ರತಿನಿತ್ಯ ಗರ್ಭಿಣಿ ಸಾವು, ಹಂಗೆ ಹಿಂಗೆ ಎಲ್ಲ. ಅವ್ರ ಡಾಕ್ಟ್ರುಗಳಿಗೇನೋ ಅವ್ರಿಗೂ ದುಡ್ಡು ಬೇಕು, ಅವ್ರಿಗೂ ಆಸೆ ಆಕಾಂಕ್ಷೆಗಳೈತೆ, ಎಲ್ಲ ಶ್ರೀಮಂತರಾಗಬೇಕು, ಎಲ್ಲರೂ ಕಾರಲ್ಲಿ ಓಡಾಡಬೇಕು, ಎಲ್ಲರೂ ಬಂಗ್ಲೆ ಇರಬೇಕು, ಈ ಥರ ನಿಟ್ಟಲ್ಲಿ ಯೋಚನೆ ಮಾಡ್ತಿರ್ತಾರೆ. ಯಾಕೆ ಇದನ್ನ ರೈತ ತನ್ನಲ್ಲೇ ಇದ್ಕೊಂಡು, ಮೂಲಭೂತ ಸೌಕರ್ಯಗಳು ಇದ್ಕೊಂಡು ತನ್ನ ಒಂದು ವ್ಯವಸ್ಥೆನಲ್ಲಿ ಅದನ್ನ ಬದಲಾವಣೆ ಮಾಡ್ಕೊಳಕ್ ಆಗೋದಿಲ್ಲ, ಆಗೋದಿಲ್ವಾ?
ಹ್ಞೂ ಖಂಡಿತ ಆಗುತ್ತೆ.
ಯಾಕೆ ಮಾಡಬಾರ್ದು ಅಂತ ನನ್ನ ಪ್ರಶ್ನೆ. ಇದರಿಂದ ಸರ್ಕಾರ, ಈ ನವ ಸರ್ಕಾರಗಳು ಕೂಡ ಇದನ್ನ ಯಾಕೆ ಮನವರಿಕೆ ಮಾಡ್ಕೊಳ್ಬಾರ್ದು ರೈತನಿಗೆ? ರೈತ ಯಾಕೆ ಎಚ್ಚೆತ್ಕೋಬಾರ್ದು? ಇದನ್ನ ಯಾಕೆ ಇಂಥ ಪಾಠಗಳನ್ನ ಕೊಡಬಾರ್ದು, ಶಿಕ್ಷಣ ಕೊಡಬಾರ್ದು ಗ್ರಾಮೀಣ ಪ್ರದೇಶದಲ್ಲಿ? ಅಲ್ಲಿ ದಾದಿಯರು ಕಳಿಸ್ಬಿಟ್ಟು ನೀವು ಹಂಗಿರಿ ಹಿಂಗಿರಿ, ತಿಂಗಳ ತಿಂಗಳ ಮಾತ್ರ ನುಂಗಿ ಅತ್ತಗಳು ಇತ್ತಗಳು ಹೇಳ್ತಾರೆ. ಸೊಪ್ಪು ತರಕಾರಿ ಬೆಳ್ತೀನಿ, ನೈಸರ್ಗಿಕ ಸೊಪ್ಪು ತರಕಾರಿ ಬೆಳೆದ್ಕೊಂಡ ನಿಮ್ಮ ಆರೋಗ್ಯ ಚೆನ್ನಾಗಿ ಸುಧಾರಣೆ ಆಗೋದಿಲ್ವಾ ಸರ್? ನೋಡಿ ಈಗ ನಮ್ದೆಲ್ಲ, ಈಗ ನಮ್ಮ ಪ್ಲಾಟ್ಗಳೆಲ್ಲ ನೋಡಿದ್ರಿ ಎಲ್ಲ ಥರನೂ. ಈಗ ನಾನು ಎಂಟತ್ತು ಥರ ಸೊಪ್ಪು ತರಕಾರಿ, ಕಬ್ಬು
ಹೌದು. ಅಲ್ಲ ಇಲ್ಲೇ ಮೂರ್ ನಾಲ್ಕು ಥರ ಇದೆ ಅಲ್ಲ ಸರ್, ಕೆಂಪು ದಂಟು ದಂಟು.
ಸರ್. ಈಗ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಇಲ್ಲಿ.
ಹಾಂ,
ಅದು ಈಗ ಕಿಲ್ಕಿರೆ, ಕಿಲ್ಕಿರೆ ಕಿತ್ಕೊಂಡ್ರೆ ಕೊತ್ತಂಬರಿ ಉಳ್ಕೋಬೇಕು, ಕಿಲ್ಕಿರೆ ಕೊತ್ತಂಬರಿ.
ಹೌದು. ಓ, ಫಸ್ಟ್ ಕಿಲ್ಕಿರಿ ಬಂದ್ಬಿಡುತ್ತೆ, ಆಮೇಲೆ ಕೊತ್ತಂಬರಿ. ಹ್ಞೂ
ಅಲ್ಲೂ ಅಷ್ಟೇ, ಅಲ್ಲಿ ಮೆಂತ್ಯ ಮೆಂತ್ಯನ ಇತ್ತಿನ ಕಥ ಅದೇ ನಮ್ದು ಇಲ್ಲಿ.
ಏನ್ ತಿನ್ಕೊಂತ ಸರ್?
ಮೊಲ.
ಮೊಲ. ಓ
ಅದಕ್ಕೆ ಮಾಡಿದ್ದೀನಿ, ದಂಟು ಒಳಗಡೆ ಹಾಕೊಂಡಿದ್ದೀನಿ ತೆಳ್ಳಗೆ.
ಹಾ, ಓ ದಂಟು.
ಆ ದಂಟು ಸೊಪ್ಪು ಸಿಕ್ತಾಗ ಮೊಲ ಅದು ನೋಡಿ ಅದಕ್ಕೆ ಉಳ್ಕೊಂಡ ಇವು ನೋಡಿ, ಎಲ್ಲ ತಿನ್ಕೊಂಡಿರೋವೆಲ್ಲ ಅರ್ಧ ಕವರ್ಕೊಂಡಿರೋದು
<laughs> ಹ್ಮ್ ಹೌದು, ಇಲ್ಲೆಲ್ಲ ತಿನ್ಕೊಂಡಿದೆ.
ನೋಡಿ ಇಲ್ಲಿ, ನೋಡಿ ಇಲ್ಲಿ ನೋಡಿ ಎಲ್ಲ ಇಲ್ಲಿ ಕೊಚ್ಚದಂಗೆ ಕೊಚ್ಚದಂಗೆಲ್ಲ.
ಹೌದೌದು, ತಿನ್ಕೊಂಡಿದೆ ಚೆನ್ನಾಗಿ.
ಅಲ್ಲೆಲ್ಲಿ ಸೊಪ್ಪು ಐತೆ ಅಲ್ಲಿ ಮುಟ್ಟಿಲ್ಲ ಅದು,
ಹಾ, ಓ ದಂಟು ತಿನ್ನಲ್ವಾ ಸರ್ ಮೊಲ?
ದಂಟು ತಿನ್ನಲ್ಲ ಅದು.
ಓ ಹೌದಾ ಸರ್, ಗೊತ್ತೇ ಇರಲಿಲ್ಲ ಈ ವಿಚಾರ.
ಅದಕ್ಕೆ ಆ ಒಂದು ವ್ಯವಸ್ಥೆ ಮಾಡಿ ಅದು ದಂಟು ಹಾಕಿದೆ.
ಹಾ,
ಅದು ನೋಡ ಉಳ್ಕೊಂಡವು ನೋಡಿ, ಇಲ್ಲಿ ದಂಟೆಲ್ಲಿ ಬೀಳಿಲ್ಲ, ಅಲ್ಲೆಲ್ಲ ತಿನ್ಕೊಂಡವೆ
ಓಕೆ. ಯಾವ್ದು ತಿಂದಿರೋದು? ಮೆಂತ್ಯ.
ಮೆಂತ್ಯ.
ಸರ್ ನನ್ಗೆ ಈಗ ಅರ್ಥ ಆಗ್ತದೆ, ನಮ್ಮ ತೋಟದಲ್ಲಿ ನಾನು ನವಿಲ್ ತಿನ್ಬಿಟ್ಟಿದ್ದೆ ಮೆಂತ್ಯ ಅಂತ ಅನ್ಕಂಡೆ.
ಇಲ್ಲ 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 ಇಲ್ಲ, ಅದು ಮೊಲ ನೋಡಲಿ ಪೂರ್ತಿ ಕಟ್ ಮಾಡ್ದಂಗೆ ಸಣ್ಣ ಸಣ್ಣ ಕಾಲು. ನಾನು ಎಲ್ಲ ಅಬ್ಸರ್ವೇಷನ್ ಮಾಡಿದೆ, ಅದು ನವಿಲು ತಿನ್ನಲ್ಲ, ನವಿಲು ಎಲೆ ಕುಟ್ಕುತ್ತೆ ಅಷ್ಟೇ.
ಹಾ
ಆ ಥರ ಕಟ್ ಮಾಡ್ದಂಗೆ ಹೊಡೆಯೋದು ಮೊಲ,
ಹಾ, ಮೊಲ. ಓಕೆ. ಸೊ ಇದೆಲ್ಲ ಮೊಲ ತಿಂದಿರೋದು.
ಎಲ್ಲ ಮೊಲ ತಿನ್ಕೊಂಡಿರೋದು.
ಏನು ಮಾಡೋಕ್ಕಲ್ಲ ಸರ್, ಪ್ರಕೃತಿ ಜೊತೆ ನಾವಿದ್ದೀವಿ.
ಸರ್ ಈಗ ನಾವು ನೋಡಿ ಸಕಲ ಜೀವಿ ಸುಖಿನೋ ಭವಂತು ಅಂತ ನಾನು ಅನ್ಬೇಕಾದ್ರೆ ಅದನ್ನು ನಾನು ಇದು ಮಾಡೋಕೆ ನಾನು ತಯಾರಿಲ್ಲ.
ಎಂತ ವರ್ಡ್ ಹೇಳಿದ್ರಿ ಸರ್, ಸಕಲ ಜೀವಿ.
ಇಲ್ಲಿ ಸಕಲ ಜನ ಸುಖಿನೋ ಭವಂತು, ಇಲ್ಲಿ ಸಕಲ ಜನ ಸುಖಿನೋ ಭವಂತು, ಯಾರೋ ತಿಳಿದಿರೋರು.
ಹಾ, ತಿಳಿದಿರೋರು ಹೇಳೋದು.
ನಾನು ಹಂಗೆ, ನಾನು ಅವಿದ್ಯಾವಂತ ರೈತ, ನಾನು ಸಕಲ ಜೀವಿ ಸುಖಿನೋ ಭವಂತು.
ಚಿನ್ನದಂತ ಮಾತು ಸರ್.
ಈ ನೋಡಿ ಅದನ್ನೇ ಹೇಳ್ತಿರೋದು, ರೈತ ಇರೊಂಬತ್ತು ಕೋಟಿಗೂ ಅನ್ನ ಹಾಕೋನು ಅಂತಲೇ ಹೇಳೋದು. ನಾನು ಮನೇಲಿ ಸಂಬಳ ತಗೊಂಡೋಗ್ಬಿಟ್ಟು ನಾಯಿಗೆ ಅನ್ನ ಹಾಕ್ಬಿಡೋದು, ಅಲ್ಲಿ ಬೀದಿ ನಾಯಿಗೆ ಅನ್ನ ಹಾಕ್ಬಿಡೋದು, ಅಲ್ಲಿ ಯಾವುದೋ ಬಸವ ಬತ್ತದೆ ಒಂದು ಹಣ್ಣು ಕೊಟ್ಬಿಡೋದಲ್ಲ. ಅವನು ಅವು ಅವನ್ನೆಲ್ಲ ಮಾನವೀಯತೆ. ಭೂಮಿಯಲ್ಲಿ ಬೆಳೆ ಬೆಳೆದು ಮನೆ ತಗೊಂಡೋಗುವಷ್ಟರಲ್ಲಿ ಸೂಕ್ಷ್ಮ ಜೀವಿ ಮತ್ತು ಭೂಮಿಲಿ ವಾಸ ಮಾಡುವಂಥ ಜೀವಸಂಕುಲನ ಎಲ್ಲ ತಿಂದು ಉಳ್ಕೊಂಡಿದ್ದು ರೈತನಿಗೆ ಸಿಗೋದು.
ಹೌದು,
ರೈತ ಎಷ್ಟಕ್ಕೆಲ್ಲ ಅನ್ನ ಹಾಕ್ತಾನೆ ಅನ್ನೋದು ಅವ್ರು ತಿಳ್ಕೋಬೇಕು. ರೈತನ ಬಗ್ಗೆ ಏ ರೈತ ಏನೋ ಮಹಾ ಏನು ಮಾಡ್ಬಿಟ್ಟನೋ ಅಲ್ಲ, ರೈತ ಏನೇನು ಮಾಡ್ತಾವನೆ, ಈ ಪ್ರಕೃತಿ ಉಳ್ಕೋಬೇಕಾದ್ರೆ ರೈತನೇ, ಪ್ರಕೃತಿ ಹಾಳು ಮಾಡ್ಬೇಕಾದ್ರೆ ರೈತನೇ.
ಅಷ್ಟಿಲ್ದರೆ ಹೇಳ್ತಾರೆ ಸರ್ ಜೈ ಜವಾನ್.
ಒಂಬತ್ತು ಕೋಟಿಗೂ ಅನ್ನ ಹಾಕ್ಬೇಕು ರೈತ ಅಂದಾಗ ಅವನ ಶ್ರಮ ಎಷ್ಟೈತೆ.
ಅಲ್ಲ, ಅಷ್ಟಿಲ್ದರೆ ಹೇಳ್ತಾರೆ ಸರ್ ಜೈ ಜವಾನ್ ಜೈ kissan ಅಂತ.
ಹೌದು, ಅದು ಒಂದು ವ್ಯವಸ್ಥೆ,
ಹ್ಮ್
ಅದನ್ನ ಕಟ್ಕೊಂಡಾಗಲೇ ಬದುಕು ಅಂತ ನಡೆಯೋದು.
ಸರ್ ಇದಿಷ್ಟು ಸೊಪ್ಪಾಯ್ತು, ತರಕಾರಿಗಳು ಈ ಇದ್ರಲ್ಲಿ ಇಲ್ಲ ಅಲ್ಲ?
ನೆಟ್ಟಿದ್ದೇನೆ ಈ ಹಳೆ ಬದನೆ ಗಿಡ ಅವೆ.
ಇದು ಬದನೆ.
ಹಾಂ, ಬದನೆ ನೋಡಿ ಅಲ್ಲಿ ಅಲ್ಲಾಯ್ತು ಆಗ್ಲ ಗಿಡ ನೋಡಿ, ನೋಡಿ ಆ ಲೈನೆಲ್ಲ, ಆ ಲೈನ್ ಕಡ್ಡಿಗೆಲ್ಲ ಬಳ್ಳೆ ಬಳ್ಳಿ ಆಗ್ಲ ಗಿಡ ಹಾಕ್ತಾ ಇದೀನಿ ಬಳ್ಳಿಗೆ.
ಓಕೆ, ಅಂದ್ರೆ ಇದೇ ಕಡ್ಡಿ ನೀವೇನ್ ಚಪ್ರಕ್ಕೆ ಅಂತ ಮಾಡ್ಕೊಂಡಿದ್ದೀರಾ, ಈ ಕಡ್ಡಿಗೆ ಹಬ್ಸೋದಕ್ಕೆ.
ಹೌದು, ಹಾಂ
ಏ ಸಖತ್ ಐಡಿಯಾ ಸರ್ ಇದು.
ನೋಡಿ, ಇನ್ನು ಮುಂದಕ್ಕೆ ಮನಸ್ಥಿತಿ ಅನ್ನೋದೇ ಸರಿ ಇರೋದಿಲ್ಲ. ಈಗ ಜನ ನಾನು ಹಿಂದು ನಾನು ಮುಂದು ಅದು ಇದು ಅಂತ ಹೋರಾಟ ಮಾಡ್ಕೊಂಡು ಇನ್ನೇನಿದ್ರು ಯುದ್ಧ ಗಲಭೆ ಗಲಾಟೆ ಇವೇ ನಡೆಯೋದು.
ನಾವು ಹೇಳ್ತಿರೋದು ನಿಮ್ಮ ಏನೂ ಇಲ್ಲದೇ ನಿಮ್ಮ ಭೂಮಿಲಿ ಬೆಳೆ ಬರುವಂಥ, ಅವ್ರು ಗಲಾಟೆ ಪಾಡ ಗಲಾಟೆ ನಡೀಲಿ ಹೇಳ್ತಾರಲ್ಲ, ಮತ್ತೆ ಯುದ್ಧಗಳೇ ನಡೀಲಿ ಏನಾದರೂ ನಡೀಲಿ ರೈತ ಉತ್ತುಳುವುದನ್ನು ಬಿಡುವುದಿಲ್ಲ ಅಂತ. ಹಂಗೆ ನಮ್ಮ ಭೂಮಿಲಿ ಉಚಿತ ಬೆಳೆ ಬರಬೇಕು ಮಾಡಿ ಈ ಪರಿಸರ ಪ್ರಕೃತಿ ಉಳಿಸಿ. ಈಗ ಈಗ ನೋಡಿದೆ ನೀವೇ, ಯು ಉಕ್ರೇನು ಮತ್ತು ರಷ್ಯಾ ಯುದ್ಧ ನಡೀಕೆ ಶುರು ಮಾಡಿ ಎರಡು ವರ್ಷನೇ ಹತ್ತತ್ರ ಆಯಿತು, ಯುದ್ಧನೇ ನಿಂತಿಲ್ಲ. ಇಂಥ ಯುದ್ಧಗಳು ಸ್ಟಾರ್ಟ್ ಆಗ್ಬಿಟ್ರೆ ಪೆಟ್ರೋಲು ಡೀಸೆಲ್ ಆಗ್ಬೋದು, ನಮ್ಮ ಹೊರಗಡೆಯಿಂದ ಬರುವಂಥ ಯಾವುದೇ ಪದಾರ್ಥ ನಮ್ಗೆ ಸಿಗ, ರಾಸಾಯನಿಕ ಪೆಸ್ಟಿಸೈಡ್ಸ್ ಯಾವು ಸಿಗದೇ ಇರೋ ಸಿಗದೇ ಇರುವಂಥ ಒಂದು ವ್ಯವಸ್ಥೆ ಆಗ್ಬೋದು. ಅಂಥ ಟೈಮಲ್ಲಿ ನಾವು ಅನ್ನ ತಿನ್ನಬೇಕು ಅಂತಂದಾಗ ನಾವು ನಮ್ಮ ಭೂಮಿನ ಫಲವತ್ತು ಮಾಡ್ಕೊಳ್ಳೇಬೇಕು. ಆ ನಿಟ್ಟಿಗೆ ಹೋದಾಗಲೇ ನಾವು ಸರಿ ಹೋಗೋಕೆ ಸಾಧ್ಯ, ಈ ಸಮಾಜ ಉಳ್ಕೊಳ್ಳೋಕೆ ಸಾಧ್ಯ. ದಯಮಾಡಿ ಪ್ರತಿಯೊಬ್ಬ ರೈತನು ಕೂಡ ಕೂತ್ಕೊಂಡು ಚಿಂತನೆ ಮಾಡಿ, ನಿಮ್ಮ ಬದುಕನ್ನ ಹೆಂಗೆ ತಗೊಂಡೋಗ್ಬೇಕು ಅಂತಂದ್ರ ಬಗ್ಗೆ ಯೋಚನೆ ಮಾಡಿ.
ನೋಡಿದ್ರಲ್ಲ ರೈತ ಮಿತ್ರ, ಯಾವ ತರ ಇತ್ತು ಇವರ ಚಿಕ್ಕದಾದಂತ ಒಂದು ಇಪ್ಪತ್ತು ಗುಂಟೆ ಜಾಗದಲ್ಲಿ ಇವ್ರು ಮಾಡಿರುವಂತ ತರಕಾರಿ ಮತ್ತೆ ಸೊಪ್ಪಿನ ಬೆಳೆ ನೋಡಿ. ಈ ತರ ಒಂದು ಶೇಡ್ ನೆಟ್ ಮಾಡ್ಕೊಂಡ್ರೆ ಎಂತ ಸೀಸನ್ ಅಲ್ಲಿ ಬೇಕಾದ್ರೂ ನೀವು ಸೊಪ್ಪು ತರಕಾರಿ ಬೆಳಿಬಹುದು. ಆ, ಇದೇ ತರ ಇನ್ನೂ ಒಂದಷ್ಟು ಇವ್ರದೇ ಒಂದಷ್ಟು ಕಂಟೆಂಟ್ಸ್ಗಳಿದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.